Hello, hi, good evening. Kavitri Devi Kannada vlogs ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ನಾನು ಬೆಲ್ಲದ ಚಹಾ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸುಮಾರು ಜನ ಬೆಲ್ಲದ ಚಹಾ ಹೊಡಿತಾರೆ ಅಂತ ಹೇಳ್ತಾರೆ. ನಾನು ಹೊಡೆದೇ ಇರಂಗೆ ಬೆಲ್ಲದ ಚಹಾನ ಸೂಪರಾಗಿ ಟೇಸ್ಟಿಯಾಗಿ ಮಾಡಿಕೊಡ್ತೀನಿ, ಮಾಡಿ ತೋರಿಸ್ತೀನಿ ನೋಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನೋಡಿ, ನಾನು ಒಂದು ಗ್ಲಾಸ್ ನೀರಿಗೆ 2 ಸ್ಪೂನ್ ಬೆಲ್ಲ ಹಾಕಿ, ಸಾರಿ, ಟೀ ಪೌಡ್ರ್ ಹಾಕಿದ್ದೀನಿ. ನಾವು ಯಾವ ಟೀ ಪೌಡ್ರ್ ಯೂಸ್ ಮಾಡ್ತೀವೋ ಅದನ್ನೇ ಹಾಕ್ಕೊಳ್ಳಿ. ಆಮೇಲೆ ಬೆಲ್ಲ ಅಷ್ಟೇ, ನಾನು ಹೋಳಿಗೆಗೆಲ್ಲ ಯೂಸ್ ಮಾಡ್ತೀನಲ್ವ ಸ್ವೀಟ್ ಮಾಡೋದಕ್ಕೆ, ಅದೇ ಬೆಲ್ಲನೇ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಕುಟ್ಟಿ ಹಾಕಿ ಬೆಲ್ಲನ. ನಾನು ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ, ಕುಟ್ಟಿಬಿಟ್ಟು ಒಂದು 3 ಇಲ್ಲ 2 ಇಲ್ಲ 3 ಏಲಕ್ಕಿ ಹಾಕಿ ಸಾಕು. ಬನ್ನಿ, ಈ ಕಡೆ ನಾನು ಹಾಲನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಲು ಕುದಿಸ್ಬಿಟ್ಟು ಹಾಕಿದರೆ ಖಂಡಿತ ಟೀ ಹೊಡೆಯೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ, ಹಾಲನ್ನ ಅದು ಕೂಡ ಅಷ್ಟೇ ಒಂದು ಗ್ಲಾಸ್ ಹಾಲು ಹಾಕಿದ್ದೀನಿ. ಇಲ್ಲಿ ಟೀ ಕೂಡ ಕುದೀತಾ ಇದೆ ನೋಡಿ. ಟೀ ಪೌಡ್ರು, ಏಲಕ್ಕಿ ಪುಡಿ ಎಲ್ಲನೂ ಕುದೀತಾ ಇದೆ, ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಥರ ಕಲರ್ ಬರೋಷ್ಟು ಟೀ ಕುದಿಸ್ಬೇಕು. ನೋಡಿ, ಇಲ್ಲಿ ಹಾಲು ಕೂಡ ಕುದೀತಾ ಇದೆ. ಕುದೀತಾ ಇರೋ ಟೀಗೆ ನಾನು ಇಲ್ಲಿ ಹಾಲನ್ನ ಹಾಕ್ತಾಯಿದ್ದೀನಿ ನೋಡಿ. ಆವಾಗ ನಿಮ್ಗೆ ಖಂಡಿತ ಟೀ ಹೊಡೆಯೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವು ಎಷ್ಟೊತ್ತು ಬೇಕಾದರೂ ಕುದಿಸ್ಕೋಬೋದು. ನಾನು 2 ಇಲ್ಲ 3 ನಿಮಿಷ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಕುದೀತಾ ಇದೆ ಚೆನ್ನಾಗಿ. ಟೀ ಎಷ್ಟು ಕುದಿಯುತ್ತೋ ಅಷ್ಟು ಕಲರು, ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಬೆಲ್ಲದ ಚಹಾ ರೆಡಿಯಾಗಿದೆ. ಯಾರಿಗೆಲ್ಲ ಬೆಲ್ಲದ ಚಹಾ ಇಷ್ಟ ಆಗಿರುತ್ತೋ ನೀವು ಒಂದು ಸಲ ಈ ಟೀ ಮಾಡಿ ನೋಡಿ, ಖಂಡಿತ ಮತ್ತೆ ಮತ್ತೆ ಕುಡಿಬೇಕನ್ಸುತ್ತೆ. ಫ್ರೆಂಡ್ಸ್, ನನ್ನ ಚಹಾ ಹೇಗಾಗಿದೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನನ್ನೆಲ್ಲ ವೀಡಿಯೋಗಳನ್ನ ನೋಡ್ತಾ ಇರಿ ಅಂತ ಕೇಳ್ತೀನಿ. Okay, thank you. Next ವೀಡಿಯೋಗೆ ಬರ್ತೀನಿ. ಬಾಯ್ ಎಲ್ಲರಿಗೂ.